ಸ್ನೇಹಿತರೆ, ಬಹುನಿರೀಕ್ಷಿತ Mood of the Nation survey ಹೊರಬಿದ್ದಿದೆ. ದೇಶದ ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆ ಇಂಡಿಯಾ ಟುಡೇ ಮಾಡೋ ಈ ಸರ್ವೆನಲ್ಲಿ ದೇಶದ ಜನರ ಮೂಡ್ ಹೇಗಿದೆ, ಅಂದರೆ ಪೊಲಿಟಿಕಲ್ ಮೂಡ್ ಹೇಗಿದೆ, ದೇಶದ ರಾಜಕೀಯದಲ್ಲಿ ಯಾರು ಮುಂದೆ ಇದ್ದಾರೆ, ಯಾರು ಹಿಂದೆ ಇದ್ದಾರೆ ಅಂತ ಹೇಳುತ್ತೆ. ಈಗ ಇದರಲ್ಲಿ ಹಲವು ಇಂಟ್ರೆಸ್ಟಿಂಗ್ ಎನಿಸೋ ಬೆಳವಣಿಗೆಯಾಗಿದೆ. ಹೊಸ ಸರ್ವೆ ಪ್ರಕಾರ ವಿಪಕ್ಷಗಳ ಕೂಟದ ಶಕ್ತಿ ಕುಸಿತ ಕಂಡ್ರೆ NDA ಶಕ್ತಿ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಹಾಗೆ ಹಲವು ರಾಜ್ಯಗಳಲ್ಲೂ ಕೂಡ ಆಡಳಿತಾರೂಢ ಸರ್ಕಾರದ ವಿರುದ್ಧ ಜನ ಒಪಿನಿಯನ್ ರೂಪಿಸ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ಒಂದಷ್ಟು ಇಂಟ್ರೆಸ್ಟಿಂಗ್ ಡೇಟಾ ಸೆಟ್ಸ್ ಅನ್ನ ಇದು ಹೊರಗೆ ಹಾಕಿದೆ. ಹಾಗಿದ್ರೆ ದೇಶದಲ್ಲಿ ಸದ್ಯ ಜನರ ಮೂಡ್ ಹೇಗಿದೆ, ಪೊಲಿಟಿಕಲ್ ಮೂಡ್ ಹೇಗಿದೆ, ಸರ್ವೆನಲ್ಲಿ ಗೊತ್ತಾಗಿರೋ ಅಂಶಗಳು ಏನೇನು, B J P, Congress, D M K, T M C ಎಲ್ಲರ ಬಗ್ಗೆ ಜನ ಏನು ಹೇಳ್ತಾ ಇದ್ದಾರೆ ಎಲ್ಲವನ್ನ ಕ್ವಿಕ್ ಆಗಿ ಈ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ಈ ರಿಪೋರ್ಟ್ಗೆ ನಾವು ಇನ್ಫಾರ್ಮೇಷನ್ ತಗೊಂಡಿರೋದು ಇಂಡಿಯಾ ಟುಡೇ ಗ್ರೂಪ್ನ ಸರ್ವೆಯಿಂದ, ಅವರಿಗೆ ಕರೆಟಸಿ ಈ ವಿಡಿಯೋದ ಇನ್ಫಾರ್ಮೇಷನ್ಗೆ. ಈಗ ಎಲೆಕ್ಷನ್ ಆದರೆ BJP ವಿನ್. ದೇಶದ ಎಲ್ಲ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಟೋಟಲ್ ಅರವತ್ತೈದು ಸಾವಿರಕ್ಕೂ ಅಧಿಕ ಜನರನ್ನ ಇಂಟರ್ವ್ಯೂ ಮಾಡಿ ಈ ಸರ್ವೆಯನ್ನು ನಾವು ಮಾಡಿದೀವಿ ಅಂತ ಇಂಡಿಯಾ ಟುಡೇ ಹೇಳ್ತಾ ಇದೆ. ಇದು ಸರ್ವೆ ಹೇಳ್ತಿರೋ ಮಾತು. ಸದ್ಯ ಕೇಂದ್ರದಲ್ಲಿ NDA ಕೂಟ ಮುನ್ನಡೆಸ್ತಾ ಇರೋ BJP ಏಕಾಂಗಿಯಾಗಿ ಇನ್ನೂರ ನಲವತ್ತು ಸೀಟುಗಳನ್ನು ಹೊಂದಿದೆ. ಅವರ ಮೈತ್ರಿಕೂಟ ಇನ್ನೂರ ತೊಂಬತ್ತೆರಡು ಸೀಟ್ ಹೊಂದಿದೆ. ಸೊ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತಕ್ಕೆ ಕಂಪೇರ್ ಮಾಡಿದ್ರೆ BJP ಯ ಬಲ, ಎನ್ ಡಿ ಎನ ಬಲ ಚೂರು ಕಮ್ಮಿ ಆಗಿತ್ತು, ಬಟ್ ಅಧಿಕಾರಕ್ಕೆ ಬಂದಿದ್ರು. ಆದರೆ ಈ ಸಲ ಈಗ ಎಲೆಕ್ಷನ್ ನಡೆದ್ರೆ NDA ಮುನ್ನೂರ ನಲವತ್ತ್ಮೂರು ಸೀಟಿಗೆ ಹೋಗುತ್ತೆ ಅಂತ ಸರ್ವೆ ಹೇಳಿದೆ. ಜೊತೆಗೆ BJP ಏಕಾಂಗಿಯಾಗಿ ಬಹುಮತಕ್ಕೆ ಬರುತ್ತೆ, ಇನ್ನೂರ ಎಂಬತ್ತೊಂದು ಸೀಟ್ ದಾಟಿ ಸಿಂಪಲ್ ಮೆಜಾರಿಟಿ ಮಾಡ್ಕೊಂಡ್ಬಿಡುತ್ತೆ ಅಂತ ಈ ರಿಪೋರ್ಟ್ ಹೇಳಿದೆ. ಏನೋ Vote Share ಗೆ ಬಂದರೆ BJP ಕಳೆದ ಸಲ ಮೂವತ್ತಾರು ಪಾಯಿಂಟ್ ಐದು ಆರು ಪರ್ಸೆಂಟ್ Vote Share ಪಡ್ಕೊಂಡಿತ್ತು, ಈ ಸಲ ನಲವತ್ತೊಂದು ಪರ್ಸೆಂಟ್ ದಾಟಬಹುದು ಅಂತ ಹೇಳಿದೆ. ಹಾಗೆ NDA ಕೂಟದ Vote Share ಕಳೆದ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ನಿಂದ ನಲವತ್ತೇಳು ಪರ್ಸೆಂಟ್ಗೆ ಏರಬಹುದು ಅಂತ ಹೇಳಿದೆ. ಇದಕ್ಕೆ ನಾನಾ ಕಾರಣಗಳನ್ನು ಕೊಟ್ಟಿದ್ದಾರೆ. ಇತ್ತೀಚಿನ ಚುನಾವಣೆಗಳು, ಮಹಾರಾಷ್ಟ್ರ, ಹರಿಯಾಣ, ದಿಲ್ಲಿ ಎಲೆಕ್ಷನ್ಗಳಲ್ಲಿ BJP ಗೆಲುವು, NDA ಮಿತ್ರಕೂಟಗಳು ಗಟ್ಟಿಯಾಗಿ ನಿಂತಿರೋದು, ಇವೆಲ್ಲವೂ BJP ಗೆ ಮತ್ತು ಎನ್ ಡಿ ಎಗೆ ಪ್ಲಸ್ ಅಂತ ಸಮೀಕ್ಷೆ ಹೇಳಿದೆ. Congress ಕುಸಿತ, ಸೋಲು ನಿಶ್ಚಿತ. ಇನ್ನು ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಭಗ್ಗಂತ ಹಾರಾಡಿ ಈಗ ದಾರ ಕಟ್ಟಾಗಿರೋ ಗಾಳಿಪಟದಂತೆ ತೂರಾಡ್ತಿರೋ I N D I ಮೈತ್ರಿಕೂಟ ಈ ಸಲ ಎಲೆಕ್ಷನ್ ಫೇಸ್ ಮಾಡಿದ್ರೆ ತೀವ್ರ ಲಾಸ್ ಅನುಭವಿಸುತ್ತೆ ಅಂತ Mood of the Nation survey ಹೇಳಿದೆ. ಕಳೆದ ಚುನಾವಣೆಯಲ್ಲಿ ಒಳ್ಳೆ ಫೈಟ್ ಕೊಟ್ಟು BJP ಯ ನಾನೂರರ ಕನಸನ್ನು ನುಚ್ಚುನೂರು ಮಾಡಿದ್ರು. ಚಾರ್ ಸೌ ಪಾರ್ ಹೋಗಿ ಬಹುಮತ ಪಾರಾಗಕ್ಕೂ ಸಾಧ್ಯ ಆಗದೆ ನಿತೀಶ್ ನಾಯ್ಡು ಹೆಲ್ಪ್ ಬೇಕೇ ಬೇಕಾಯಿತು. ಮೈತ್ರಿಕೂಟವು ತ್ರೀ ಹಂಡ್ರೆಡ್ ದಾಟೋಕೆ ಆಗಿರಲಿಲ್ಲ. ಆದರೆ ಈ ಬಾರಿ ಕೂಟದ ಅಘೋಷಿತ ದೊಡ್ಡಣ್ಣ Congress ಎಪ್ಪತ್ತೆಂಟು ಸ್ಥಾನಕ್ಕೆ ಮತ್ತೆ ಕುಸಿಯತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಕಳೆದ ಬಾರಿಗಿಂತ ಇಪ್ಪತ್ತೊಂದು ಸ್ಥಾನ ಹೋಗುತ್ತೆ ಅಂತ ಹೇಳಿದೆ. ಅಲ್ಲದೆ ಇಡೀ ಮೈತ್ರಿಕೂಟ ನಲವತ್ನಾಲ್ಕು ಸ್ಥಾನ ಕಳ್ಕೊಂಡು ನೂರ ಎಂಬತ್ತೆಂಟು ಸ್ಥಾನಕ್ಕೆ ಕುಸಿಯುತ್ತೆ. ಈಗ ಚುನಾವಣೆ ನಡೆದರೆ ವಿಪಕ್ಷಗಳ ಕೂಟ ಗೆಲುವು ಕಾಣಲ್ಲ, ಮೆಜಾರಿಟಿ ದಾಟಲ್ಲ ಅಂತ ಸರ್ವೆ ಹೇಳಿದೆ. ಇದಕ್ಕೆ ಕಾರಣ ಮೊದಲನೇದು ದಿಲ್ಲಿ, ಹರಿಯಾಣ, ಮಹಾರಾಷ್ಟ್ರದಂಥ ರಾಜ್ಯಗಳಲ್ಲಿ ಸೋಲು, ಸ್ಥಳೀಯ ಮಟ್ಟದಲ್ಲಿ ಹೊಂದಾಣಿಕೆ ಕೊರತೆ, ಕೂಟದ ಒಳಗಿನ ಕಿತ್ತಾಟ ಕಾರಣ ಅಂತ ಹೇಳಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಚುನಾವಣೆ ನಡೆದು ಕೆಲವೇ ತಿಂಗಳಲ್ಲಿ ಮತ್ತೆ ಸರ್ವೆ ಮಾಡಿದಾಗ ಇದೇ ಇದೇ India Today Survey Congress ಗೆ ನೂರ ಆರು ಸೀಟ್ಗಳನ್ನು ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡಿತ್ತು. BJP ಗೆ ಇನ್ನೂರ ನಲವತ್ನಾಲ್ಕು ಸೀಟನ್ನು ಕೊಟ್ಟಿತ್ತು. ಬಹಳ ದೊಡ್ಡ ವ್ಯತ್ಯಾಸ ಆಗಿರಲಿಲ್ಲ. ಲೋಕಸಭೆಯಲ್ಲಿ ಆದ ಹಿನ್ನಡೆ BJP ಗೆ ಹಾಗೇ ಇದೆ ಅಂತ ಹೇಳಿತ್ತು. ಆದರೆ ಈ ಸಲ Congress ಮತ್ತು I N D I A ಕೂಟದ ಶಕ್ತಿಯಲ್ಲಿ ಭಾರೀ ವ್ಯತ್ಯಾಸ ಕಂಡುಬಂದಿದೆ. ಕೆಳಗೆ ಹೋಗಿದ್ದಾರೆ. ಆದರೆ ವೋಟ್ ಶೇರ್ನಲ್ಲಿ ಕಳೆದ ಸಲಕ್ಕಿಂತ ಒಂದು ಪರ್ಸೆಂಟ್ ಏರಿಕೆ ಆಗಬಹುದು, ಆದರೆ ಸೀಟಾಗಿ ಕನ್ವರ್ಟ್ ಆಗಲ್ಲ, ಸೀಟ್ ಕಮ್ಮಿ ಆಗುತ್ತೆ ಅಂತ ಹೇಳಿದೆ. ಕೂಟದ Vote Share ನಲವತ್ತರಿಂದ ನಲವತ್ತೊಂದು ಪರ್ಸೆಂಟ್ಗೆ ಏರಬಹುದು ಅಂತ ಹೇಳಿದೆ. NDA ಕೂಟದ್ದು ಕೂಡ Vote Share ಏರಿಕೆ ಆಗ್ತಾ ಇದೆ. ನಲವತ್ನಾಲ್ಕು ಪರ್ಸೆಂಟ್ ಇದ್ದಿದ್ದು ನಲವತ್ತೇಳಕ್ಕೆ ಮೂರು ಪರ್ಸೆಂಟ್ ಜಂಪ್ ಆಗ್ತಾ ಇದೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಇತರರು ಅದರ್ಸ್ ಹದಿನಾರು ಪರ್ಸೆಂಟ್ ಇದ್ದಿದ್ದು ಹನ್ನೆರಡಕ್ಕೆ ಕುಸಿತಾರೆ, ನಾಲ್ಕು ಪರ್ಸೆಂಟ್ ಡೌನ್ ಆಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಬಿಹಾರದಲ್ಲಿ ಏನಾಗುತ್ತೆ ಸ್ನೇಹಿತರೆ? ಈ ವರ್ಷದ ಅಂತ್ಯದಲ್ಲಿ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಇದು NDA ಕೂಟಕ್ಕೆ ತುಂಬಾ ಇಂಪಾರ್ಟೆಂಟ್. ಅದೇ ನಿತೀಶ್ ಮತ್ತು BJP ಅಧಿಕಾರ ಉಳಿಸಿಕೊಳ್ಳಬೇಕಾದ ಪ್ರೆಷರ್ನಲ್ಲಿದ್ದಾರೆ. ಆದರೆ ಈಗ ಅಲ್ಲಿ ಲೋಕಸಭಾ ಚುನಾವಣೆ ನಡೆದರೆ BJP ಗೆ ಸ್ಪಷ್ಟ ಗೆಲುವು ಸಿಗುತ್ತೆ ಮೈತ್ರಿಕೂಟಕ್ಕೆ ಅಂತ ಸರ್ವೆ ಹೇಳ್ತಾ ಇದೆ. ಬಿಹಾರದಲ್ಲಿ ನಲವತ್ತು ಸೀಟ್ ಇದೆ. ಈ ಪೈಕಿ ಮೂವತ್ತ್ಮೂರರಿಂದ ಮೂವತ್ತೈದು ಸೀಟ್ NDA ಪಾಲಾಗ್ಬೋದು ಅಂತ ಸರ್ವೆ ಹೇಳಿದೆ. ಅಂದರೆ ಕಳೆದ ಸಲಕ್ಕಿಂತ ಮೂರರಿಂದ ಐದು ಸೀಟ್ ಜಾಸ್ತಿನೇ ಆಗ್ಬೋದು ಅಂತ. ಹಾಗೆ ಆರ್ ಜೆ ಡಿ Congress ನೇತೃತ್ವದ I N D I A ಕೂಟ ಐದರಿಂದ ಏಳು ಸೀಟ್ ಮಾತ್ರ ಪಡ್ಕೋಬಹುದು ಅಂತ ಸರ್ವೆ ಹೇಳಿದೆ. ಅಂದರೆ ಗರಿಷ್ಠ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ವಿಪಕ್ಷಗಳು ಸೋಲಬಹುದು ಅಂತ ಸರ್ವೆ ಹೇಳಿದೆ. ಸೊ ಚುನಾವಣೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿರೋದ್ರಿಂದ ಈ ಮೊಮೆಂಟಮ್ ಅನ್ನ ಹೀಗೆ ಕಾಪಾಡ್ಕೊಂಡು ಹೋದ್ರೆ ಈ ಸಲವಲ್ಲಿ BJP ನಿತೀಶ್ ಕೂಟಕ್ಕೆ ಚಾನ್ಸಸ್ ಇದೆ ಅಂತ ಸರ್ವೆ ಹೇಳ್ತಾ ಇದೆ. ತಮಿಳುನಾಡಲ್ಲಿ BJP ಗೆ ವನವಾಸ ಕಂಟಿನ್ಯೂ. ತಮಿಳುನಾಡಲ್ಲಿ ಮುಂದಿನ ವರ್ಷ ವಿಧಾನಸಭಾ ಚುನಾವಣೆ ಇದೆ. ಅಲ್ಲಿ ಈಗ ಲೋಕಸಭಾ ಚುನಾವಣೆ ನಡೆದ್ರೆ ಮತ್ತೆ DMK Congress ಮೈತ್ರಿಕೂಟಕ್ಕೆ ಗೆಲುವು ಅಂತ ಸಮೀಕ್ಷೆ ಹೇಳಿದೆ. ಕಳೆದ ಸಲ ಎಲ್ಲ ಮೂವತ್ತೊಂಬತ್ತು ಕ್ಷೇತ್ರಗಳು I N D I A ಕೂಟದ ಪಾಲಾಗಿತ್ತು. ಈ ಬಾರಿಯೂ ಅದು ಆಲ್ಮೋಸ್ಟ್ ರಿಪೀಟ್ ಆಗುತ್ತೆ ಅಂತ ಸರ್ವೆ ಹೇಳಿದೆ. ಹಾಗೆ ಈ ಮೊಮೆಂಟಮ್ ಅನ್ನ ಉಳಿಸ್ಕೊಂಡು ಹೋದ್ರೆ ಮುಂದಿನ ಎಲೆಕ್ಷನ್ ಅಲ್ಲೂ DMK ಅಧಿಕಾರ ಹಿಡಿಬಹುದು. BJP, ಅಣ್ಣಾ DMK, ಹೊಸ ಪಕ್ಷ ವಿಜಯ್ ಪಕ್ಷಕ್ಕೂ ಕೂಡ ಈ ಕ್ಷಣದಲ್ಲಿ ಜನರ ಮನಸ್ಸನ್ನ ಗೆಲ್ಲೋಕೆ ಆಗಿಲ್ಲ ಅಂತ Mood of the Nation survey ಅಂದಾಜು ಮಾಡಿದೆ. ಆದರೆ ವೋಟ್ ಶೇರಲ್ಲಿ ಇಂಪ್ರೂವ್ ಆಗುತ್ತೆ. ಕಳೆದ ಸಲ BJP ಹದಿನೆಂಟು ಪರ್ಸೆಂಟ್ Vote Share ಪಡ್ಕೊಂಡಿತ್ತು. ಈಗ ಚುನಾವಣೆ ನಡೆದರೆ ಇಪ್ಪತ್ತೊಂದು ಪರ್ಸೆಂಟ್ಗೆ ಏರಿಕೆಯಾಗಬಹುದು. I N D I A ಕೂಡ ನಲವತ್ತೇಳರಿಂದ ಐವತ್ತೆರಡು ಪರ್ಸೆಂಟ್ Vote Share ಪಡಿಬಹುದು. ಅಣ್ಣಾ DMK ಇಪ್ಪತ್ಮೂರರಿಂದ ಇಪ್ಪತ್ತು ಪರ್ಸೆಂಟ್ಗೆ ಕುಸಿಬಹುದು ಅಂತ ಸರ್ವೆ ಹೇಳಿದೆ. ಹೆಚ್ಚು ಕಮ್ಮಿ BJP ಮತ್ತು ಅಣ್ಣಾ ಡಿ ಎಂ ಕೆನ Vote Share ಹೆಚ್ಚು ಕಮ್ಮಿ ಈಕ್ವಲ್ ಆಗೋ ರೀತಿ ಬರ್ತಾ ಇದೆ ಅನ್ನೋದು ದೊಡ್ಡ ಡೆವಲಪ್ಮೆಂಟ್ ತಮಿಳುನಾಡು ಮಟ್ಟಿಗೆ, ದ್ರವಿಡಿಯನ್ ಪಾಲಿಟಿಕ್ಸ್ಗೆ. ಏನೋ ಕೇರಳದಲ್ಲೂ ಕೂಡ ಮುಂದಿನ ವರ್ಷ ತಮಿಳುನಾಡಿನ ಜೊತೆಗೆ ಎಲೆಕ್ಷನ್ ನಡೆಯುತ್ತೆ. ಕಳೆದ ಸಲ BJP ಒಂದು ಸೀಟ್ ಗೆದ್ದಿತ್ತು. ಈಗ ನಡೆದರೆ ಎಗೇನ್ ಸೊನ್ನೆಯಿಂದ ಎರಡು ಸೀಟ್, ಅಲ್ಲೂ ಕೂಡ ಘೋರ ವನವಾಸ BJP ದು ಕಂಟಿನ್ಯೂ ಆಗುತ್ತೆ ಅಂತ ಅಂದಾಜು. Congress ನೇತೃತ್ವದ ಯು ಡಿ ಎಫ್ ಹದಿನಾರರಿಂದ ಹದಿನೆಂಟು ಸೀಟ್ ಗೆದ್ರೆ ಈಗ ಅಧಿಕಾರದಲ್ಲಿರೋ ಎಲ್ ಡಿ ಎಫ್ ಒಂದೇ ಸೀಟ್ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಜೊತೆಗೆ ಈ ಮೊಮೆಂಟಮ್ ಅನ್ನ Congress ಹೀಗೆ ತಗೊಂಡು ಹೋದ್ರೆ Pinarayi Vijayan ಅಧಿಕಾರ ಹೋಗಿ Congress ಕೇರಳದಲ್ಲಿ ಅಧಿಕಾರಕ್ಕೂ ಬರಬಹುದು ಅನ್ನೋ ವಾತಾವರಣ ಇದೆ. ಈ ಮೂಲಕ ರಾಹುಲ್ ಸ್ಪರ್ಧೆ, ಅದರ ಬಳಿಕ ಅವರ ತಂಗಿ ಪ್ರಿಯಾಂಕಾ ಸ್ಪರ್ಧೆ ಕೇರಳದಲ್ಲಿ Congress ಗೆ ಒಂದು ಮೊಮೆಂಟಮ್ ಅನ್ನ ತಂದುಕೊಟ್ಟಿರೋ ತರ ಕಾಣಿಸ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ದೀದಿಗಿರಿ. ಇನ್ನು ದಿಲ್ಲಿ ಗೆದ್ಮೇಲೆ ನೆಕ್ಸ್ಟ್ ಪಶ್ಚಿಮ ಬಂಗಾಳ ಅಂತ BJP ಹೇಳಿತ್ತು. ಆದರೆ ಇದರಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಮತ್ತೆ ಮಮತಾ ಬ್ಯಾನರ್ಜಿಯೇ ಬಂಗಾಳದ ದೀದಿ ಅವರ ದೀದಿಗಿರಿ ಮುಂದುವರಿಯುತ್ತೆ ಅಂತ ಸರ್ವೆ ಹೇಳಿದೆ. ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮಮತಾರ TMC ಇಪ್ಪತ್ತೊಂಬತ್ತು ಸೀಟ್ ಗೆದ್ದಿತ್ತು. ಈ ಬಾರಿ ಮೂವತ್ತು ಗೆಲ್ಲುತ್ತೆ. ಉಳಿದ ಹನ್ನೆರಡು ಸೀಟನ್ನು BJP ಹಾಗೆ ಉಳಿಸ್ಕೊಳ್ಳುತ್ತೆ, ಯಾವುದೇ ಚೇಂಜಸ್ ಇಲ್ಲ. Congress ಮಾತ್ರ ಒಂದರಿಂದ ಸೊನ್ನೆಗೆ ಸುತ್ತಿ ಶೂನ್ಯಕ್ಕೆ ಇಳಿಯುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಗಮನಿಸಬೇಕಾದ ಅಂಶ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಏಪ್ರಿಲ್ ಹೊತ್ತಿಗೆ ಎಲೆಕ್ಷನ್ ಇದೆ. ಕರೆಕ್ಟ್, ಇನ್ನೂ ಒಂದು ವರ್ಷ ಬಾಕಿ ಇದೆ. ಇಷ್ಟಾದರೂ ದಶಕಗಳಿಂದ ಪಶ್ಚಿಮ ಬಂಗಾಳವನ್ನು ಆಳ್ತಿರೋ Mamata Banerjee ಅವ್ರನ್ನ R G Kar medical college case, law and order issues ಏನೇ ಇದ್ರೂ ಕೂಡ ಅಲ್ಲಿನ ಮತದಾರರು ನಮಗೆ ಮೋದಿಯ ದಾದಾಗಿರಿ ಬೇಡ, ದೀದಿಯ ದೀದಿಗಿರಿನೇ ಸಾಕು ಅಂತ ಹೇಳ್ತಿದ್ದಾರೆ ಅಂತ ಸರ್ವೆ ಹೇಳ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಮತ್ತೆ BJP. ಎಂಬತ್ತು ಲೋಕಸಭಾ ಸೀಟಿರೋ ಯುಪಿಯಲ್ಲಿ ಕಳೆದ ಬಾರಿ BJP ಗೆ ದೊಡ್ಡ ಹಿನ್ನಡೆಯಾಗಿತ್ತು. ಆದರೆ ಈ ಸಲ BJP ಕಮ್ ಬ್ಯಾಕ್ ಮಾಡಬಹುದು. ನಲವತ್ಮೂರರಿಂದ ನಲವತ್ತೈದು ಸೀಟ್ ಪಡೆಯುತ್ತೆ. I N D I A ಕೂಟ ಮೂವತ್ನಾಲ್ಕರಿಂದ ಮೂವತ್ತಾರು ಸೀಟಿಗೆ ಇಳಿತಾರೆ ಅಂತ ಸಮೀಕ್ಷೆ ಹೇಳಿದೆ. ಕಳೆದ ಸಲ BJP ಬರೀ ಮೂವತ್ತಾರು ಸೀಟ್ ಗೆದ್ದಿತ್ತು. I N D I A ಕೂಟ ನಲವತ್ಮೂರು ಸೀಟ್ ಗೆದ್ದಿತ್ತು. ಈಗ ತಲಾ ಹತ್ತು ಕ್ಷೇತ್ರಗಳಲ್ಲಿ ಹೆಚ್ಚು ಕಮ್ಮಿ ಆಗಬಹುದು ಅಂತ ಸಮೀಕ್ಷೆ ಹೇಳಿದೆ. ಅಸ್ಸಾಂ, ಇನ್ನು ಜಿದ್ದಾಜಿದ್ದಿನ ರಾಜಕೀಯ ಇರೋ ಅಸ್ಸಾಂನಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ವಿಧಾನಸಭಾ ಚುನಾವಣೆ. ಅಲ್ಲಿ ಈಗ ಲೋಕಸಭಾ ಚುನಾವಣೆ ನಡೆದರೆ BJP ಗೆ ಎಡ್ಜ್ ಅಂತ ಸಮೀಕ್ಷೆ ಹೇಳಿದೆ. ಕಳೆದ ಸಲ NDA ಒಟ್ಟು ಹದಿನಾಲ್ಕು ಸೀಟಲ್ಲಿ ಹನ್ನೊಂದು ಗೆದ್ದಿತ್ತು. ಈ ಸಲವೂ ಹತ್ತರಿಂದ ಹನ್ನೆರಡು ಸೀಟ್ ಸಿಗ್ಬೋದು ಅಂತ ಹೇಳಿದೆ. I N D I A ಕೂಟಕ್ಕೆ ಎರಡರಿಂದ ನಾಲ್ಕು ಸೀಟ್ ಸಿಗಬಹುದು ಅಂತ ಹೇಳಿದೆ. ಕಳೆದ ಸಲ ಅವರಿಗೆ ಮೂರು ಸೀಟ್ ಸಿಕ್ಕಿತ್ತು. ಒಟ್ಟಾರೆ ಈ ಕ್ಷಣಕ್ಕೆ ದೇಶದಲ್ಲಿ ಮತ್ತು ಚುನಾವಣೆ ನಡೆಯುವ ರಾಜ್ಯಗಳಲ್ಲೂ BJP ಮತ್ತು ಪಶ್ಚಿಮ ಬಂಗಾಳ, ತಮಿಳುನಾಡಿನಲ್ಲಿ ಅಲ್ಲಿನ ಆಡಳಿತಾರೂಢರಿಗೆ ಚಾನ್ಸ್ ಇದೆ ಅಂತ ಹೇಳಿದೆ. ಕೇರಳ ಹೊರತುಪಡಿಸಿ ಉಳಿದೆಲ್ಲ ಕಡೆ Congress ಪಾಲಿಗೆ ನೆಗೆಟಿವ್ ಸುದ್ದಿ ಇದೆ ಅಂತ ಸರ್ವೆ ಹೇಳ್ತಾ ಇದೆ. ಇನ್ನು ಇದೇ ಸರ್ವೆನಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಟ್ರಂಪ್ ಭಾರತದೊಂದಿಗೆ ಒಳ್ಳೆಯ ಸಂಬಂಧ ಮೇಂಟೈನ್ ಮಾಡ್ತಾರಾ, ಟ್ರಂಪ್ ಆಡಳಿತದ ಪರಿಣಾಮ ನಮ್ಮ ಮೇಲೆ ಏನು ಅಂತ ಕೇಳಲಾಗಿತ್ತು. ಹದಿಮೂರು ಪರ್ಸೆಂಟ್ ಜನ ಭಾರತಕ್ಕೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಒಳ್ಳೇದಷ್ಟೇ ಆಗುತ್ತೆ ಅಂತ ಹೇಳಿದ್ದಾರೆ. ಬಹಳ ಒಳ್ಳೇದಾಗುತ್ತೆ ಅಂತ ಹೇಳಿಲ್ಲ, ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಮೂವತ್ತೆರಡು ಪರ್ಸೆಂಟ್ ಜನ ಏನೂ ಪರಿಣಾಮ ಬೀರಲ್ಲ ಅಂತ ಹೇಳಿದರೆ, ಒಂಬತ್ತು ಪರ್ಸೆಂಟ್ ಜನ ಟ್ರಂಪ್ ನೆಗೆಟಿವ್ ನಮಗೆ ಅಂತ ಹೇಳಿದ್ದಾರೆ. ಏಳು ಪರ್ಸೆಂಟ್ ಜನ ಭಾರತಕ್ಕೆ ಆಪತ್ತು ಅನ್ನೋ ಥರ ಹೇಳಿದ್ದಾರೆ. ಏನೋ Congress ಜಾರ್ಜ್ ಸೋರೋಸ್ರಿಂದ, ಅಂದರೆ ಅಮೆರಿಕದಲ್ಲಿ ಕೂತ್ಕೊಂಡು ಎಲ್ಲ ಕಡೆ ಸರ್ಕಾರ ಉರುಳಿಸ್ತೀನಿ ಅಂತಾರಲ್ಲ, ಆ ವ್ಯಕ್ತಿಯಿಂದ ಹಣ ಪಡ್ಕೊಂಡಿದ್ಯಾ ಅಂತ ಕೇಳಲಾಗಿತ್ತು. BJP ಆರೋಪ ಇತ್ತು ಇದಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ನಲವತ್ತೇಳು ಪರ್ಸೆಂಟ್ ಜನ ಇಲ್ಲ ಅಂತ ಹೇಳಿದ್ದಾರೆ, ಮೂವತ್ತೆಂಟು ಪರ್ಸೆಂಟ್ ಜನ ಹೌದು ಅಂತ ಹೇಳಿದ್ದಾರೆ. ಆದರೆ ಮೋದಿ ಸರ್ಕಾರ ಅದಾನಿ ಗ್ರೂಪ್ ಜೊತೆಗೆ ಫೇವರೇಬಲ್ ಆಗಿದೆಯಾ ಅನ್ನೋ ಪ್ರಶ್ನೆಯನ್ನು ಕೇಳಿದಾಗ ನಲವತ್ತೊಂಬತ್ತು ಪರ್ಸೆಂಟ್ ಜನ ಹೌದು, ಅದಾನಿಗೆ ಮೋದಿಯ ಬೆಂಬಲ ಇದೆ ಅಂತ ಹೇಳಿದ್ರೆ, ಮೂವತ್ತ್ಮೂರು ಪರ್ಸೆಂಟ್ ಜನ ಮಾತ್ರ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ Congress ನ ಆರೋಪ ಸ್ವಲ್ಪ ಜನರ ಮನಸ್ಸಲ್ಲಿ ಸ್ಟಿಕ್ ಆಗ್ತಿರೋ ಥರ ಕಾಣಿಸ್ತಾ ಇದೆ. ಇನ್ನು ಒನ್ ನೇಷನ್ ಒನ್ ಎಲೆಕ್ಷನ್ ಬೇಕಾ ಅನ್ನೋ ಪ್ರಶ್ನೆಗೆ ಅರವತ್ತೇಳು ಪರ್ಸೆಂಟ್ ಜನ ಬೇಕು ಅಂತ ಹೇಳಿದ್ದಾರೆ, ಇಪ್ಪತ್ತೆಂಟು ಪರ್ಸೆಂಟ್ ಜನ ಬೇಡ ಅಂತ, ಐದು ಪರ್ಸೆಂಟ್ ಜನ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ದೇಶದ ಜನರಲ್ಲಿ ಸಾಲಿಡ್ ಸಪೋರ್ಟ್ ಇದೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಸರ್ವೆ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿದ್ರೆ, ಇಂಡಿಯಾ ಟುಡೇ ಮತ್ತು ಸಿ ವೋಟರ್ ಎರಡು ಜಂಟಿಯಾಗಿ ಮಾಡಿರೋ ಸರ್ವೆ. ಜನವರಿ ಎರಡರಿಂದ ಫೆಬ್ರವರಿ ಒಂಬತ್ತನೇ ತಾರೀಕಿನ ತನಕ ಈ ಸಮೀಕ್ಷೆ ಮಾಡಿದ್ರು. ದೇಶದ ಎಲ್ಲ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಟೋಟಲ್ ಅರವತ್ತೈದು ಸಾವಿರಕ್ಕೂ ಅಧಿಕ ಜನರನ್ನ ಇಂಟರ್ವ್ಯೂ ಮಾಡಿ ಈ ಸರ್ವೆಯನ್ನು ನಾವು ಮಾಡಿದ್ದೀವಿ ಅಂತ ಇಂಡಿಯಾ ಟುಡೇ ಹೇಳ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.